ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿಗೆ. ನಾನು ಈಗ ಬೆಂಗಳೂರದಾಗ punitrajkumar ಅವ್ರ ಸಮಾಧಿಗೆ ಬಂದೇನ್ರಿ. ಇವತ್ತು ಶನಿವಾರ ಅಲ್ರಿ, ಶನಿವಾರ ಅಂತಂದ್ರೆ ಭಾಳ ಅಂದ್ರೆ ಭಾಳ ರಶ್ ಐತ್ರಿ ಒಳಗೆ. ಎಲ್ಲ ತೋರಿಸ್ತೀನಿ ನೋಡ್ರಿ. ಇದಕ್ಕಿಂತ ಜಾಸ್ತಿ ನಾಳೆ ರಶ್ ಆಕೈತಿ ಅಂತ್ರಿ. ನಾನು ಎಕ್ಸಾಕ್ಟ್ ನಾನು ಗೇಟ್ನಾಗ ಇದೀನಿ ನೋಡ್ರಿ, ಒಳಗೆಲ್ಲ ತೋರಿಸ್ತೀನಿ. ಇದು ಎಂಟ್ರೆನ್ಸ್, ಒಳಗೆ ಹೋಗುದು. ಒಳಗೆ ಹೋಗ್ತೀನಿ ನೋಡ್ರಿ ಎಲ್ಲ. ನೋಡ್ರಿ, ನಾನೀಗ ದಾರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ ಸಮಾಧಿ ಹತ್ರ. ಎಲ್ಲ ತೋರಿಸ್ತೀನಿ ನೋಡ್ರಿ. ಇದು ರಾಜ್ಕುಮಾರ್ ಸಮಾಧಿ, ಆ ಸಮಾಧಿ ಹತ್ರನೇ ಹೋಗ್ತೀನಿ. ಈಗ ಜಸ್ಟ್ punitrajkumar ಅವ್ರ ಸಮಾಧಿ ಹತ್ರ ಹೋಗ್ತಿದ್ವಿ. ಇಲ್ಲಿಂದ ಹೊಳ್ಬೇಕ್ರಿ. ನೋಡ್ರಿ, ಒಳಗೆಲ್ಲ ಕಾಲಿಡಕ್ ಜಾಗ ಇಲ್ಲ, ಅಷ್ಟು ಜನ ಅದಾರೆ. ಬಂದೀನಿ ನೋಡ್ರಿ ಸಮಾಧಿ ಹತ್ರ, ಕಾಲಿಡಕ್ ಜಾಗ ಇಲ್ರಿ ಇಲ್ಲಿ.
ಸರ್ ಹಂಗೆ ಮುಂದಕ್ಕೆ ಮೂವ್ ಮಾಡಿ. ಎಲ್ಲ ಫೋಟೋ ಹೊಡಿತಾರಲ್ಲ ಸರ್, ಹೋಗ್ತಾ ಇಲ್ಲ ಯಾರು. ಅಲ್ಲಿರೋರೆಲ್ಲ ಮೂವೇ ಮಾಡ್ತಾ ಇಲ್ಲ.
ನೋಡಿ, ಇದೇ ರೀ punitrajkumar ಅವ್ರ ಸಮಾಧಿ.
ಸೈಡ್ ನೀವ್ ಅಲ್ಲೇ ನಿಲ್ರಿ ಇಲ್ಲಿ. ಏ ನಿಲ್, ನೀ ತಕೋರ್ಲ. ಏನ್ ನಮ್ದು ತೆಗಿತಾರ ನಿಲ್ರಿ. ಏನ್
ಈಗ ಇಲ್ಲಿ ಇಲ್ಲಿ ಬಂದೀನ್ರಿ. ಇದು punitrajkumar ಅವ್ರ ತಾಯಿ ಸಮಾಧಿ ನೋಡ್ರಿ. ತಾಯಿ ಅವ್ರಿಗೆ ತೋರಿಸ್ತೀನಿ. ಇದು punitrajkumar ಅವ್ರದ್ದು.
ಇದು ಅವ್ರ ತಾಯಿ ಸಮಾಧಿ. ಹಂಗೆ ಸ್ಟೇಟ್ ಮುಂದೆ ಹೋದ್ರೆ ರಾಜ್ಕುಮಾರ್ ಅವ್ರ ಸಮಾಧಿ ಬರುತ್ತೆ. ಇದು ರಾಜ್ಕುಮಾರ್ ಸಮಾಧಿ.
ಬರ್ತಾ ತೆಗಿ. ಇಲ್ಲಿ ಬಾಪೆ.
ಇಲ್ಲೇ ಎಲ್ಲ ರಾಜ್ಕುಮಾರ್ ಅವ್ರ ಸಿನಿಮಾ ಮಾಡಿದ ಎಲ್ಲ ಸಿನಿಮಾದ ಪೋಸ್ಟರ್ ಹಚ್ಚಾರ್ರಿ. ಎಲ್ಲ ಸಿನಿಮಾದ ಪೋಸ್ಟರ್ ಇಟ್ಟಾರ್ರಿ. ಇವತ್ತು ಸ್ಯಾಟರ್ಡೇ ಎಲ್ಲ ಇವತ್ತು ಜನ ಭಾಳ ಬಂದಾರ್ರಿ. ಇದಕ್ಕಿಂತ ರಶ್ ಆಕೈತ್ರಿ ಅದು ನಾಳೆ ಸಂಡೇ. ಸಂಡೇ ಅಂತಂದ್ರೆ ಇಲ್ಲೇ ಭಯಂಕರ ರಶ್ ಆಗತ್ತೆ ನೋಡ್ರಿ. ಎಲ್ಲ ಜನ ಕುಂತಾರ ಇಲ್ಲೇ, ಊಟ ಮಾಡ್ತಾರೆ, ಹಂಗೆ ರೆಸ್ಟ್ ಮಾಡೋರು ರೆಸ್ಟ್ ಮಾಡ್ತಾರೆ. ಹೊರಗೆ ಹೋಗೋ ದಾರಿ ರೀ. ಮತ್ತೆ ನಾ ಹೊರಗಿನ ಬಂದಿಂದೆಲ್ಲ ಈಗ ಅದು ನೋಡ್ಕೊಂಡೆ. ಈಗ ನಾ ಹೊರಗೆ ಹೋಗ್ತಾ ಇದ್ದೀನಿ ನೋಡ್ರಿ.
ಎಕ್ಸೆಲ್ ಪೀಸ್ ಏನಿದೆ.